ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ನಾನು ಇವತ್ತು ಬಂದು ನನ್ನ ಒಂದು ವೆಯ್ಟ್ ಪುನಃ ಜಾಸ್ತಿ ಆಗಿಬಿಟ್ಟಿದೆ, ವೆಯ್ಟ್ ಲಾಸು. ನಾನು ಸಮ ಪ್ರಮಾಣದಲ್ಲಿ ನನ್ನ ವೆಯ್ಟನ್ನ ಎಲ್ಲ ಸರಿ ಪ್ರಮಾಣದಲ್ಲಿ ಮಾಡಿಟ್ಕೊಂಡಿದ್ದೆ. ಪುನಃ ವೆಯ್ಟ್ ಲಾಸ್ ಜಾಸ್ತಿ ಆಗಿಬಿಟ್ಟಿದ್ದೀನಿ. ಆಲ್ಮೋಸ್ಟು 3 kg ಜಾಸ್ತಿ ಆಗಿಬಿಟ್ಟಿದ್ದೀನಿ. ನನಗೆ ಆಶ್ಚರ್ಯ ಆಗ್ತೈತೆ ಇಷ್ಟೊಂದು ವೆಯ್ಟ್ ಆದ್ನಾ ಅಂತ. ಯಾಕಂದರೆ ನಾನು ಎಲ್ಲ ವಿಷಯದಲ್ಲೂ ಸ್ವಲ್ಪ ಆರೋಗ್ಯ ವಿಷಯದಲ್ಲಿ ತುಂಬಾ ಕೇರ್ ತೊಗೋತೀನಿ. ಇತ್ತೀಚೆಗೆ ಸ್ವಲ್ಪ ನೆಗ್ಲೆಕ್ಟ್ ಮಾಡಿಬಿಟ್ಟೆ. ತುಂಬ ಅಂದರೆ ಊಟ ತಿಂಡಿ ಆಗಲಿ, ಮತ್ತು ಜಾಸ್ತಿ ವಾಕ್ ಮಾಡಲ್ಲ, ಮತ್ತು ಕೂತಲ್ಲೇ ನಾನು ವಾಕ್ ಮಾಡ್ದಂತಲೇ ನಾನು ಸಣ್ಣ ಆಗಿದ್ದೆ, ಪುನಃ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದ್ದೀನಿ. ನೋಡಿ ಇವಾಗ ನಾನು ಇಷ್ಟು ಮಾತಾಡ್ತಾಯಿದ್ದೀನಿ, ಎಷ್ಟು ಬೆವ್ರ್ತಾ ಇದ್ದೀನಿ ಅಂತ ಆವಾಗಲೇ ಆಗುತ್ತೆ, ಮೈ ನೀರು ತುಂಬ್ಕೊಂಬಿಟ್ಟಿದೆ. ಹಾಗಾಗಿ ರೈಸ್ ಐಟಮು ಸ್ವಲ್ಪ ತಿನ್ನೋಕ್ಕೆ ಸ್ಟಾರ್ಟ್ ಆದೆ. ಮತ್ತು ನಾನು ಏನು ಡೈಲಿ ಫುಡ್ಗಳು ತೊಗೋತಿದ್ದೆ ಅದರಲ್ಲಿ ಸ್ವಲ್ಪ ಚೇಂಜ್ ಮಾಡ್ಕೊಬಿಟ್ಟೆ. ನಾನು ಏನು ತೊಗೋತಾ ಇದ್ವಿ ಅದನ್ನೇ ತೊಗೊಂಡ್ರೆ ನಮ್ಮ ವೆಯ್ಟ್ ಯಾವಾಗ್ಲೂ ಕರೆಕ್ಟಾಗಿರುತ್ತೆ. ನಾನಿವಾಗ ವೆಯ್ಟ್ ಲಾಸ್ ಸ್ವಲ್ಪ ಜಾಸ್ತಿ ಆಗಿದೆ. ಹಾಗಾಗಿ ಪುನಃ ಮತ್ತೆ ನಾನು ವೆಯ್ಟ್ ಚಾಲೆಂಜಿಂಗ್ ತೊಗೋತಾ ಇದ್ದೀನಿ ಇವತ್ತಿಂದ. ಆಲ್ಮೋಸ್ಟು ನಾಳೆಯಿಂದ ತೊಗೊಳ್ತೀನಿ. ಆದರೆ ಇವತ್ತು ನೈಟ್ ನಾನು ಏನು ತೊಗೋತೀನಿ, ಅದು ವೆಯ್ಟ್ ಲಾಸ್ಗೆ ತುಂಬಾ ಅನುಕೂಲವಂತ ಒಂದು ಡ್ರಿಂಕ್ ಮಾಡ್ತಾಯಿದ್ದೀನಿ. ಅದು ಹೇಗೆ ಎಂತು ಅಂತ ನಾನು ತೋರಿಸ್ತೀನಿ ಬನ್ನಿ. ನಾನು ಪುದೀನ ಸೊಪ್ಪು ತೊಗೊಂಡಿದ್ದೀನಿ, ಮತ್ತು ಹಾಗೆ ಶುಂಠಿ ವೆಯ್ಟ್ ಲಾಸಿಗೆ ತುಂಬಾ ಹೆಲ್ಪ್ಫುಲ್ಲು, ಮತ್ತು ಹಾಗೆ ಚಕ್ಕೆ ಮತ್ತು ಹನಿ. ನೀವು ಬೇಕು ಅಂದರೆ ಯೂಸ್ ಮಾಡಿ, ಇಲ್ಲಾಂದರೆ ಬೇಡ ಅಂದರೆ ಸ್ಕಿಪ್ ಮಾಡಿ. ನೋಡಿ ಇದು ನನಗೆ ತುಂಬಾ ಹೆಲ್ಪ್ಫುಲ್ಲು ಅಂತಲೇ ಹೇಳ್ಬೋದು. ಪುದೀನ ವೆಯ್ಟ್ ಲಾಸ್ ಮಾಡೋಕ್ಕೆ ತುಂಬಾ ಸಹಾಯಕಾರಿ ಮಾಡುತ್ತೆ. ಪ್ರತಿಯೊಂದಲ್ಲೂ ಪುದೀನ ಆ್ಯಡ್ ಮಾಡ್ಕೊಂಡು ಕುಡಿತಾ ಇದ್ದರೆ ನಮ್ಮ ವೆಯ್ಟ್ ಲಾಸಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಹಾಗೆ ಶುಂಠಿ ಅಂತೂ ತುಂಬಾ ಅದ್ಭುತದ್ದು. ಇದರಲ್ಲಿ ಹಸಿ ಶುಂಠಿನೂ ಹಾಕೋಬೋದು, ಒಣ ಶುಂಠಿನೂ ಹಾಕೋಬೋದು. ಆಲ್ಮೋಸ್ಟ್ ಐಟಮ್ಸ್ ಖಾಲಿಯಾಗಿದೆ, ನಾನು ತರಬೇಕು ನಾಳೆ ಎಲ್ಲ. ಏನು ನಾನು ವೆಯ್ಟ್ ಲಾಸ್ಗೆ ಯಾವ ಥರ ಅಂತ ನಾನು 7 ಡೇಸ್ ಚಾಲೆಂಜ್ ತೊಗೊಂಡು ವೆಯ್ಟ್ ಲಾಸ್ನ ಇದು ಮಾಡ್ತೀನಿ. ನಾಳೆ ಎಷ್ಟಿದೆ ಏನು ಎಂತ ಎಲ್ಲ ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಹಾಗೆ ಒಂದು ಚಕ್ಕೆನೂ ತುಂಬಾ ಒಳ್ಳೆಯದು. ಚಕ್ಕೆನ ಬರೀ ನೀರಿಗೆ ಹಾಕ್ಕೊಂಡು ರಾತ್ರಿ ನೆನೆ ಹಾಕಿ ಬೆಳಿಗ್ಗೆ ಕುಡಿದ್ರೆ ತುಂಬಾ ಒಳ್ಳೆಯದು. ನಾನಿವಾಗ ಇದನ್ನು ಫಸ್ಟು ಒಂದು ಲೋಟ ನೀರು ತೊಗೊಂಡು ಚೆನ್ನಾಗಿ ಕುದಿಸ್ಕೊತೀನಿ. ಇಷ್ಟು ಕುದಿಸ್ಕೊಂಡು ಬೆಳಿಗ್ಗೆ ಸಂಜೆ ಎದ್ದ ತಕ್ಷಣ ಖಾಲಿ ಹೊಟ್ಟೆ ಕುಡ್ಕೊಂಡು ಬರ್ತಾಯಿದ್ರೆ ನಿಜ ನಮ್ಮ ವೆಯ್ಟ್ ಲಾಸಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನಾನು ಇವಾಗ ಇದನ್ನು ತೊಗೊತಾ ಇದ್ದೀನಿ. ಇವಾಗ ಬಂದು ನೋಡಿ ನಾನು ಯಾವ ಥರ ಮಾಡ್ತೀನಿ ಅಂತ. ಫ್ರೆಂಡ್ಸ್, ನಾನು ಬಂದು ನೀರು ಹಾಕ್ಕೊಳ್ತಾ ಇದ್ದೀನಿ. ನಾನು ಇದನ್ನು 2 ಟೈಮ್ ಕುಡಿತೀನಿ, ಅದಕ್ಕೋಸ್ಕರ ನಾನು ಜಾಸ್ತಿ ಹಾಕೋತಾ ಇದ್ದೀನಿ. ಇದಕ್ಕೆ ಬಂದು ಪುದೀನ ಹಾಕ್ಕೋತಾ ಇದ್ದೀನಿ, ಶುಂಠಿ ಸ್ವಲ್ಪ ಜಜ್ಜಿಬಿಟ್ಟು ಹಾಕೋಣ. ಇದು ಹಾಕಿದ್ದೀನಿ, ಸ್ವಲ್ಪ ಜಜ್ಜುತ್ತೀನಿ ಶುಂಠಿನ. ನೋಡಿ ಶುಂಠಿನೂ ಜಜ್ಜಿದ್ದೀನಿ, ಇದನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ನಾನು ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಅಂದರೆ ಚೆನ್ನಾಗಿ ಕುದಿಬೇಕು. ಆನ್ ಮಾಡ್ಕೊಂಡಿದ್ದೀನಿ.
ಓಕೆ, ಚೆನ್ನಾಗಿ ಕುದೀಲಿ. ಪುದೀನ ಡ್ರಿಂಕ್ಸ್ ರೆಡಿ ಆಯಿತು. ನಾನಿವಾಗ ಕುಡಿತೀನಿ, ಹೇಗಿದೆ ಅಂತ ಹೇಳ್ತೀನಿ. ನಿಮಗೆ ಬೇಕು ಅಂದರೆ ಹನಿ ಆ್ಯಡ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಸಖತ್ತಾಗಿದೆ. ಒಂದು ಅದ್ಭುತವಾದಂಥ ಡ್ರಿಂಕ್ ಇದು, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ವೆಯ್ಟ್ ಲಾಸ್ಗಂತೂ ತುಂಬಾ ಪವರ್ಫುಲ್ ಡ್ರಿಂಕ್ಸ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಇದನ್ನು ತೊಗೊಂಡು ನನ್ನ ವೆಯ್ಟ್ ಲಾಸ್ ಆಗಿದ್ದೀನಿ. ತುಂಬ ಡ್ರಿಂಕ್ಗಳಂತೂ ನಾನು ಮಾಡ್ಕೊಂಡು ಕುಡಿತಾನೆ ಇರ್ತೀನಿ. ನನಗೆ ಆರೋಗ್ಯಕ್ಕೆ ಯಾವುದು ಅನುಕೂಲ ಆಗಿರುತ್ತೆ, ನಾನು ಹೊರ್ಗಡೆ ಎಲ್ಲ ಟ್ರೀಟ್ಮೆಂಟ್ಗೆಲ್ಲ ದುಡ್ಡು ಹಾಕೋಕ್ಕೆ ಹೋಗಲ್ಲ. ವೆಯ್ಟ್ ಲಾಸ್ಗೆ ನಾನು ಮನೆಯಲ್ಲೇ ಹೋಮ್ ರೆಮಿಡಿ ತೊಗೊಂಡೆ ನಾನು ವೆಯ್ಟ್ ಲಾಸ್ ಆಗೋದು. ನಾನು ಯಾವುದೇ ಕಾರಣಕ್ಕೆ ಅಷ್ಟೇ ಆಲ್ಮೋಸ್ಟ್ ನಾನು ಕಳ್ಕೊಂಬಿಟ್ಟಿದ್ದೀನಿ ಅದರಲ್ಲೆಲ್ಲ. ಇವಾಗೆಲ್ಲ ಇದೆಲ್ಲ ನಾನು ಮಾಡಿಕೊಂಡೆ ನನ್ನ ವೆಯ್ಟ್ ಲಾಸ್ ಕಡಿಮೆ ಆಗಿದ್ದು. ತುಂಬಾ ಅದ್ಭುತವಾದಂಥ ಒಂದು ರಿಸಲ್ಟ್ ಸಿಗುತ್ತೆ. ಆಲ್ಮೋಸ್ಟು ನೈಟ್ ಮಾಡಿದ್ರೆ ಬೆಳಿಗ್ಗೆ ನೈಟ್ ಊಟ ಆದಮೇಲೆ ಒಂದು ಟೈಮ್, ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ಒಂದು ಟೈಮ್ ಮಾಡ್ಕೊಂಡು ಕುಡೀರಿ, ತುಂಬಾ ರಿಸಲ್ಟ್ ಸಿಗುತ್ತೆ. ಯಾಕಂದರೆ ಶುಂಠಿ ಮತ್ತು ಹಾಗೆ ಪುದೀನ ಸೊಪ್ಪು, ಚಕ್ಕೆ ಅಂತೂ ನಮ್ಮ ವೆಯ್ಟ್ ಲಾಸ್ ಮಾಡೋಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿ, ಶುಂಠಿನೂ ಅಷ್ಟೇ ತುಂಬಾ ಹೆಲ್ಪ್ಫುಲ್. ಪುದೀನ ಸೊಪ್ಪು ಬೇಕು ಅಂದರೆ ಆ ಟೇಸ್ಟಿಗೆ ಬೇಕು ಅಂದರೆ ಜೇನುತುಪ್ಪ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ತೊಂದರೆ ಇಲ್ಲ. ನಾನಂತೂ ಲೈಟಾಗಿ ಒಂಚೂರು ಜೇನುತುಪ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಾಯಿ ಹೋದ್ರು ಹೋದ್ರು ಅಂತ ಅನ್ನಿಸ್ತಾಯಿತ್ತು. ಹಾಗಾಗಿ ಏಕೆಂದರೆ ನಾನು ವೆಯ್ಟ್ ದಪ್ಪ ಆಗಿರೋದಕ್ಕೆ ಕೂತ್ರೆ ಏಳೋಕ್ಕಾಗಲ್ಲ, ಎದ್ರು ಕೂರೋಕ್ಕಾಗಲ್ಲ, ಆ ಥರ ಆಗ್ತೀನಿ. ಮಾತಾಡ್ತಾ ಮಾತಾಡ್ತಾ ಹೇಗೆ ಬೇವ್ರ್ತೆ ನೋಡಿ, ಈ ಥರ ಬೆವ್ರಬೇಕು. ಈ ಥರ ಬೆವ್ತ್ರೆ ನಾವು ನಮ್ಮ ಮೈಲಿರೋ ನೀರೆಲ್ಲ ತೆಗ್ದಾಕುತ್ತೆ. ಯಾಕಂದರೆ ನನಗೆ ಬಂದಿರೋದು ನೀರು ಮೈ ಅಂತ ಹೇಳ್ತಾರಲ್ಲ, ಆ ಥರ ಆಗಿದೆ ಅಷ್ಟೇ. ನಾನೇನು ಬೆಳಿಗ್ಗೆ ಎದ್ದು ಕೆಲಸ ಮುಗಿಸೋದು, ವೆಯ್ಟ್ ಲಾಸ್ ಕಡೆ ಗಮನ ಕೊಡಲ್ಲ, ಸುಮ್ಮನೆ ತಿನ್ನೋದು ಕುತ್ಕೋ, ತಿನ್ನೋದು ಕುತ್ಕೋ, ಈ ಥರ ಮಾಡ್ಕೊಂಬಿಟ್ಟಿದ್ದೀನಿ ನನ್ನ ವೆಯ್ಟು. ಫಸ್ಟು ಟೇಸ್ಟಾಗಿದೆ ನೋಡ್ತೀನಿ. ನಾವು ಉಗುರು ಬೆಚ್ಚಗೆ ಮಾಡ್ಕೊಂಡು ಕುಡೀರಿ, ಸಖತ್ತಾಗಿದೆ. ಪುದೀನ ವಾವ್. ಮತ್ತು ನಮ್ಮ ಜೀರ್ಣಕ್ರಿಯೆಗೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಯಾಕಂದರೆ ನಾವು ನೈಟ್ ಕುಡಿದು ಮಾಡಿದಷ್ಟು ಹೊಟ್ಟೆ ನೋವಿದ್ದರೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ, ಮತ್ತು ಹಾಗೆ ಮತ್ತು ಹೊಟ್ಟೆ ಹಸಿವು ಆಗೋದಿಲ್ಲ ಅಂತ ಇದ್ದಾಗನೂ, ಹೊಟ್ಟೆ ಊಟ ಮಾಡಿ ಜಾಸ್ತಿ ಉಬ್ಬರ ಬಂದಾಗ ಆದಾಗ, ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಉಬ್ಬರ ಆದಾಗ, ಆಮೇಲೆ ನಮ್ಮ ಸ್ಕಿನ್ನು ತುಂಬಾ ಚೆನ್ನಾಗಿ ಗ್ಲೋ ಕೊಡುತ್ತೆ. ಯಾವಾಗಲೂ ನಮ್ಮ ಸ್ಕಿನ್ ಚೆನ್ನಾಗಿರುತ್ತೆ. ನಾವು ಯಾವುದೇ ಕ್ರೀಮ್ಗಳೆಲ್ಲ ಯೂಸ್ ಮಾಡೋಕ್ಕಿಂತ ಇಂಥ ಒಂದು ಹೋಮ್ ರೆಮಿಡಿಗಳನ್ನ ಮಾಡ್ಕೊಂಡು ಕುಣಿತಾ ಇದ್ದರೆ ನಮ್ಮ ಸ್ಕಿನ್ನು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಈಗ ಬೇಸಿಗೆ ಟೈಮಲ್ಲ, ಹಾಗಾಗಿ ಸ್ವಲ್ಪ ಎಷ್ಟು ಸಾಧ್ಯನೋ ಅಷ್ಟು ನಮ್ಮ ಕೇರು ಮತ್ತು ನಮ್ಮ ವೆಯ್ಟ್ ಬಗ್ಗೆ ಇದು ಮಾಡ್ಕೊಳ್ಳಿ. ವೆಯ್ಟ್ ಜಾಸ್ತಿ ಆದಷ್ಟು ನಮಗೆ ಸಮಸ್ಯೆಗಳೇ ಒಂದೊಂದಲ್ಲ ತಪ್ಪಿದ್ದಲ್ಲ, ಬೆನ್ನು ನೋವು, ಕಾಲು ನೋವು, ಕೈ ನೋವು, ಈ ಥರ ಎಲ್ಲ ಆಗ್ತಾಯಿದೆ.
ಹಾಗಾಗಿ ನೋಡಿ, ನಾನು ನಿಮ್ಮ ಹತ್ರ ಮಾತಾಡ್ತಾಯಿದ್ರು ನಾನು ಎಷ್ಟು ಬೆವರ್ತಾ ಇದ್ದೀನಿ ಅಂತಂದರೆ ಅಲ್ಲೇ ಅರ್ಥ ಮಾಡ್ಕೊಳ್ಳಿ ನಾನು ಎಷ್ಟು ಸ್ವಲ್ಪ ದಪ್ಪ ಆಗಿರೋದಕ್ಕೆ ಇಷ್ಟೆಲ್ಲ ಒಂದು ಎಷ್ಟು ನಾವು ನೋಡಿ ಕುಡಿದ ತಕ್ಷಣ ನಂಗೆ ಎಷ್ಟು ಬೆವರು ಕಿತ್ಕೊಳ್ತಾ ಇದೆ ಅಂತ. ಇಷ್ಟು ನಮಗೆ ಬೆವರು ಬರ್ತಾರೆ ಕುಡಿದು ಬಿಸಿ ಬಿಸಿಯಾಗಿ ಕುಡಿತಾ ಇದ್ದಷ್ಟು ಬೆವರು ನಮ್ಗೆ ಎಷ್ಟು ಬರುತ್ತೋ ಅಷ್ಟು ನಮ್ಮ ವೆಯ್ಟಲ್ಲಿರೋ ನೀರನ್ನು ತೆಗೆದಾಗುತ್ತೆ, ನಮ್ಮ ಮುಖ ಸ್ಕಿನ್ನು ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಹಾಗೆ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಿಗೆಲ್ಲ ನಾನು 100% ಹೇಳ್ತೀನಿ, ತುಂಬ ನಮ್ಮ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ಫುಲ್ ಆದಂಥ ಒಂದು ಡ್ರಿಂಕ್ ಇದು. ತುಂಬಾ ಚೆನ್ನಾಗಿ ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೀವು ಮಾಡ್ಕೊಂಡು ಕುಡೀರಿ. ರಿಸಲ್ಟ್ ನಾನು ಆಲ್ಮೋಸ್ಟು ನಾಳೆಯಿಂದ ನನ್ನ ವೆಯ್ಟ್ ಚಾಲೆಂಜಿಂಗ್ ತೊಗೊಂಡಿದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ನಾನು ಹೇಳ್ಕೊಡ್ತೀನಿ ನಾಳೆಯಿಂದ ನಾನು ಯಾವ ಥರ ವೆಯ್ಟನ್ನ ನಾನು ಕ್ಯಾರಿ ಮಾಡಿಕೊಂಡೆ ಅಂತ. ಯಾಕಂದರೆ ಮೇಯ್ನಾಗಿರೋದು ಅಂದ ಚಂದನೇ ಹೆಣ್ಮಕ್ಳಿಗೆ ತುಂಬಾ. ಆಲ್ಮೋಸ್ಟ್ ನಂಗೆ ಸ್ಯಾರಿ ಅಂದರೆ ತುಂಬಾ ಇಷ್ಟ. ಲಾಸ್ಟ್ ವೀಡಿಯೋ ಹೇಳಿದ್ರೆ ನಂಗೆ ಸ್ಯಾರಿ ಉಡೋಕೆ ನನಗೆ ಹಬ್ಬದ ದಿನ ಸ್ಯಾರಿ ಉಟ್ಟಾಗ ಸ್ವಲ್ಪ ದಪ್ಪ ಅನ್ನಿಸ್ತು ನನಗೆ. ಹಾಗಾಗಿ ಮತ್ತೆ ವೆಯ್ಟ್ ಲಾಸ್ ಚಾಲೆಂಜಿಂಗ್ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ನಾಳೆಯಿಂದ ಹೇಗೆಲ್ಲ ನನ್ನ ವೆಯ್ಟ್ ಲಾಸ್ ಕ್ಯಾರಿ ಮಾಡ್ಕೋತೀನಿ ಅಂತ ನಿಮ್ಮ ಹತ್ರ ತೋರಿಸ್ತೀನಿ. Okay friends, bye.